ಮತ್ ಬೀರಪ್ಪ ಅಪ್ಪ ಅಂದ್ರ ಮತ್ ಬೀರಪ್ಪ ಯಾಕೆ ಬೈತಿದ್ರ ಅವ್ರಿ? ಅಪ್ಪಗೆ ಯಾರೇ ಬೈತಾರ ಮಕ್ಕಳು? ಹಾ ರೀ,
ಅದೇ ಯಾರು ಬೈದಾರ ಅಂತ ಕೇಳ್ಯಾರ ನಾವು.
ಅದೇ ಯಾರು ಬೈದಾರ ಅವ್ರ ಹೆಸರು ಹೇಳಿ ಕೇಳಂದಿನ್ರಿ ನಾನು, ಕೇಳಿನ ರೀ, ಮತ್ ಹೇಳ್ಬೇಕಿಲ್ರಿ ಹೆಸರ. ಈ ಬೀರದೇವರ ಒಂದು ಸನ್ನಿಧಿ ಒಳಗ ಎರಡು ಮೇಳಗಳನ್ನ ಬರಮಾಡಿಕೊಂಡಿರಿ. ಬರಮಾಡಿಕೊಂಡು ಡೊಳ್ಳಿನ ಹಾಡ್ಕಿನ ಹಚ್ಚಿರಿ. ಇಲ್ಲಿ
ಇಲ್ಲಿ
ಎರಡೂ ಮೇಳಿನವರು ವಾಕ್ವಾದ ನಡಿಬೇಕಾಗಿತ್ತು.
ನಡಿಬೇಕಾಗಿತ್ತು.
ವಾಕ್ವಾದ ಬಿಟ್ಟು ದೇವರಿಗೆ ಬೈಯೋದು ನಡೆದದ ಇಲ್ಲಿ.
ಹೌದು, ನಡೆದಲ್ಲಪ್ಪ.
ಅಯ್ಯ ಅಲ್ಲ ಬಿಟ್ರೆ ಹಂಗ ಅಯ್ಯ ಅಲ್ಲಿ ಯೂಟ್ಯೂಬ್ದವ್ರು ಇರ್ತಾರ, ನಾಳೆ ಹೋಗಿ ನನಗೆ ಕೇಳ್ತಾರ ಸರ್ಜೋಡಿ ಕಲಾವಂತರು ಯಾರಿದ್ರೆ ಅಂತ ನನಗೆ ಹಿಡಿತಾರಲ್ಲ, ನಾ ಏನ್ ಮಾಡ್ಬೇಕು? ಹೆಂಗ್ರಿ? ಯಾರ್ರಿ? ಅವಂದಿ ಊರ ಗುಡಿ ಅದ ಏನ್ ರಾಮಂದ್ರಿ? ರಾಮಂದಿ ಊರ ಗುಡಿ ಅದ? ರಾಮಂದಿ ಊರ ಗುಡಿ ಅದ? ಇಲ್ಲಿ ಬೀರ್ ದೇವ್ರ ಗುಡಿ ಅದ, ಇಲ್ಲಿ ಬೀರ್ ದೇವ್ರದೇ ಕೇಳ್ಯಾರ ಅವ್ರು.
ಇಲ್ಲ.
ಈಗ ಬೀರ್ ದೇವ್ರ ನನ್ನ ಪದನ ನಾ ಬೀರ್ ದೇವ್ರ ಬಗ್ಗೆ ಹಾಡಕತ್ತೀನಿ, ನನಗದು ಕಾಡ್ತದ ಅದು.
ಹೌದು,
ಅವ್ರು ಅಮೋಘ ಸಿದ್ಧನ ಬಗ್ಗೆ ಹಾಡ್ತಾರ, ಅಮೋಘ ಸಿದ್ಧಿಗೆ ಏನ್ರ ಅಂದ್ರೆ ಅವ್ರಿಗೆ ಕಾಡ್ತದ ಅದು. ಬಗೆಹರಿಸ್ಲಿಕ್ ನಾವ್ಯಾರ್ರಿ? ನೀವು ನಿರ್ಣಾಯಕರು ಬಗೆಹರಿಸ್ಬೇಕು, ಕಮಿಟಿ ಅವ್ರು ಬಗೆಹರಿಸ್ಬೇಕು. ಮತ್ ಮಕ್ಕೊಂದ್ರ ಅಂದ್ರೆ ಮತ್ತೆ ನಾವು ಹಾಡೋದ್ರಿ ಹ್ಯಾಂಗ್ರಿ? ಮಕ್ಕೊಂದವ್ರ ಮುಂದೆ ಹಾಡೋದ್ರಿ? ಇಲ್ಲ, ಬರೀ ಸಂದಿನ ವಿಚಾರ ಮಾಡಕತ್ತೀರಿ ನೀವು, ಬೈದಿ ವಿಚಾರ ಮಾಡಲಾಗಿರಿ ನೀವು. ಹಾ
ಹಂಗ್ಯಾಂಗ ಆಯಿ ನೀ ಬರೀ ಆಡತಿ ಏನೋ ಆಡುನು ಮುಂಜಾನೆ ಆಡ್ತೇವ ಅದಲ್ಲ.
ಅಲ್ರಿ, ಬರೀ ಸಂಧಿ ಅಂದ್ರೆ ಸಂದಿಂದ ಯಾರು ಸಂಧಿ ಹೆಚ್ಚಿಗೆ ಆಡಮ್ ನಾವು. ನನಗ್ ಒಡದ್ ಹೇಳೋದಾಗಲ್ರಿ, ಅವ್ರ ಕೈಲಿ ಒಡದ್ ಕೇಳತ್ ಹೇಳಿನಲ್ರಿ ನಿಮಗ ನಾನು. ಯಾವಾಗ ತರದ್ರಿ? ಬಂದ್ ಹೋಗ್ಯಾರಲ್ಲ ಅವ್ರು. ಈಗ ಆ ಮ್ಯಾಗಿನವ್ರು ಮಾತ್ ಹೇಳಕತ್ತಿರ್ತಾರವ, ದೇವ್ರಿಗೆ ಬೇಡ ಟೈಮ್ನಾಗ ತಳ ಕೂತ ಪುಣ್ಯಾತ್ಮ ಹಲ್ಲು ಕಿಸಿತಾನವ.
ಹಾ, ಗೊತ್ತಾಗಲ್ಲ.
ಈಗ ಹೆಂಗ್ ತಗೊಳದ್ರಿ? ತಗೊಳದ್ರಿ ಹೆಂಗ್ ತಗೊಳದ್ರಿ? ಮತ್ ಹೆಚ್ಚಿಗೆ ಆಡಮ್ ನೀವು ಬಂದ್ಗಳಿಗೆ ಕೇಳ್ತೀನಿ ಅಂತ ಹೇಳಿರಿಲ್ರಿ ನೀವು. ಹಾ, ತಗೋನಿ ಅಂತಾರಲ್ರಿ ಇವ್ರು. ಇಲ್ಲಿ ಯೂಟ್ಯೂಬ್ ಅದಾರ, ಯೂಟ್ಯೂಬ್ನ್ಯಾಗ ಹೋಗ್ತದ, ನಾವ್ ಹೆಂಗ್ ಮಾಡ್ಬೇಕ್ರಿ? ದೇವ್ರಿಗೆ ಬೈಸಿರತ್ತೇಳಿ ನಮ್ಗೆ ಯೂಟ್ಯೂಬ್ನ್ಯಾಗ ಹಿಡಿತಾರ ನಮಗ, ನಾವ್ ಅವಾಗ ಏನ್ ಮಾಡ್ಬೇಕು? ಇಲ್ಲಿ ನಾನೇ ಹಣಿಕೆ ಹಾಕತ್ತಾರಲ್ಲ ಅವ್ರು, ಮತ್ ಕಮಿಟಿ ಅವ್ರು ನೀವು ಕೇಳ್ಬೇಕ್ರಿ ಇದು ಎಲ್ಲ.
ಬೀರಪ್ಪ ನಮ್ಮಪ್ಪನ ರೀ. ಮತ್ ಬೀರಪ್ಪ ಅಪ್ಪ ಅಂದ್ರ ಮತ್ ಬೀರಪ್ಪ ಯಾಕೆ ಬೈತಿದ್ರ ಅವ್ರಿ? ಅಪ್ಪಗೆ ಯಾರೇ ಬೈತಾರ ಮಕ್ಕಳು? ಹಾ ರೀ,
ಅದೇ ಯಾರು ಬೈದಾರ ಅಂತ ಕೇಳ್ಯಾರ ನಾವು.
ಅದೇ ಯಾರು ಬೈದಾರ ಅವ್ರ ಹೆಸರು ಹೇಳಿ ಕೇಳಂದಿನ್ರಿ ನಾನು, ಕೇಳಿನ ರೀ. ಮತ್ ಹೇಳ್ಬೇಕಿಲ್ರಿ ಹೆಸರ. ಈಗ ನಿಮ್ ಹೆಸರು ಅದ ಇಲ್ಲೋ?
ಕಾಕ ಹೊತ್ತು ತೊಗೊಂಡಾಗ ಮುಂಜಾನೆ ಒಂದ್ ಸಂದ್ ಹೆಚ್ಚಿಗೆ ಆಡನ್ ಬೆಳಕರ ತಗೊಂಡ್ ಸಂದ್ ಆಡ
ಏ ಮತ್ತೆ ಮುಂಜಾನೆ ಯಾರು ಯಾರು ಸಂದ ಆಡ್ತೇವೆ ಹಾಡಂದ್ರ ನಿನಗೆ ನಾ ಹೆಚ್ಚು ಆಡ್ತೇನು, ಅದು ಇಲ್ಲ.
ನಮ್ಮ ಅಡ್ಗೆ ಮ್ಯಾಲ ಕೊಡ್ಬೇಕಾತ ನಾವು.
ಇದ್ರ ಆನ್ಸರ್ ಹೇಳತ್ತೆ ಹೇಳತ್ತೆ ಕೇಳತ್ತದ ನನಗ.
ಇದು ಮಾಡಿ ಒಂದು ಉಂಡಿದ್ ನಾವು ಈಗ ಒಂದ್ ಸಲಾನು ನಿಮಗೆ ಮಾಡ್ತಿಲ್ಲ. ಮತ್ತೆ ಅನ್ಬೇಕು ಯಾಕ್ರಿ? ಬರೋದಿಲ್ಲ ಅದು ಬರಲ್ಲ ಅಂದ್ರ
ಬರೋದಿಲ್ಲ ಅಂದ್ರೆ ಯಾಕೆ ಅನ್ಬೇಕ್ರಿ? ದೇವ್ರಿಗೆ ಯಾಕೆ ಬೈಬೇಕು? ಈಗ ನಿಮ್ ಸುಮ್ಮ ಕೂತವ್ರಿಗೆ ಬೈದ್ರ ನೀವು ಸುಮ್ ಕುಂದಿರ್ತೀರಿ. ಮತ್ ನೋಡ್ರಿ ಕಾಕ, ನಿಮಗ ಮತ್ತ ಅದು ಇದು ಅನ್ಸಲ್ರಿ.
ನಮ್ಗೆ ಹೆಂಗ್ ಹೇಳಕ್ ಬರ್ತದ್ರಿ ಅವ್ರು ಕೇಳ.
ನಾ ಏನ್ ನಾ ಬೈದೇನ್ರಿ?
ಹೇಳಕತ್ತಿ ಅವ್ರಿಗೆ ಹೇಳಿದ್ರ ಅರ್ಥ ಆಗಲ್ಲ ಅಂದ್ರೆ ಏನು?
ಬೈದವ್ರಿಗೆ ಕೇಳಲಾಗಿರಲ್ರಿ. ನೀವು ಬೈಲಾರ್ದವ್ರಿಗೆ ಏನ್ರಿ ಹೇಳಕತ್ತೀರಿ? ನೀವು ಹಾಡು ಹಾಡು ಅಂದ್ರೆ ಏನ್ ಹಾಡ್ಬೇಕ್ರಿ ನಾವ್ರಿ? ಏನ್ ಹೇಳ್ರಿ? ಹಾ, ಮತ್ತ ಯಾರು ಬೈದಾರ? ಬಾಲ್ಯಾರ ಬೈದ್ರ ಏನೀಗ? ಅದೇ ಯಾವ ಬಾಲ್ಯಾರು ಬೇಕಲ್ರಿ?
ಅದೇ ಬಾಲ್ಯರ್ ಯಾರ್ರಿ? ಅದೇ ಅವ್ರ ಹೆಸರೇನ್ ಬೇಕಲ್ಲ.
ಅವ್ರ ಹೆಸರೇನ್ರಿ? ನಿಮ್ ಹೆಸರು ಅದ ಇಲ್ಲಿಗ?
ಬೈಲಾರ್ದ ಬೈದೇನಂದ್ರ ಏನ್ ಹೇಳ್ತಾರ್ರಿ?
ಹಾ
ಹೋಗತಿ ಅಂದ್ರ ಹೆಂಗ್ರಿ ನಮಗ್ ಕಟ್ಟಾಕ್ತಾರ ಅಲ್ಲಿ.
ಇಲ್ಲ, ಬೈಲಾರ್ದ ಬೈದೇನಂದ್ರ ಇದಾಗಲ್ರಿ.
ಹಾ ರೀ, ಹಾ ರೀ, ಹಾ
ನೀವು ಕಮಿಟಿಯವ್ರ ಫಸ್ಟಿಗೆ ಒಂದು ಲೈನ್ ಹಾಕೊಟ್ಟಿಲ್ಲ, ನೀವು ಸುಮ್ಮ ಹಾಕೋ ಹೋಗ ಹಂಗೆ ಆತವು.
ಹಾ ರೀ, ಹಾ. ಹ್ಮ್ ಹ್ಮ್ ಗೂಗಿ ಜೋಗಳು ಹಾಕ್ತದ. ಹಾ,
ಇಲ್ಲಿ ಬಾ ತಡ್ರಿ.
ಇಲ್ಲ ಗಿಳಿರಾಮ ಜೋಗಳ ಆಡ್ತಾನ ಅವ್ರು ಹೌನ್ ತಂದಾರ ಅವ್ರು. ಮತ್ ನೀ ಇದ್ರ ಬಂದು ಗೂಗಿ ಎತ್ತಿಯಲ್ಲ ಪುಣ್ಯಾತ್ಮ. ಮತ್ ತೆಲಿಗೊಂದು ಮಾತಾಡಿದ್ರ ನಾವು ಹಾಡಾದ್ರೆ ಏನ್ ಆಡ್ಬೇಕು, ಏನ್ ಮಾಡ್ಬೇಕು?
ಏ ಚಾ ಏನ್ ಬ್ಯಾಡ್ರಿ ನಮಗ, ಚಾ ಕುಡ್ದಕ್ಕಿಂತ ಹೆಚ್ಚಿಗೆ ಐತಿ ನಿಮ್ಮ ಮಾತು ಕೇಳಿ.
ಇಲ್ಲ, ಮಂದಿಗೆ ಒಂದ್ ಜನ ಅರ್ಥ ಆಗಲ್ಲ.
ಇಲ್ಲ, ಬೈದವ್ರಿಗೆ ಬಿಟ್ಟು ಬೈಲಾರ್ದವ್ರಿಗೆ ನೀವು ಹಾಡು ಹಾಡು ಅಂದ್ರೆ ಏನ್ ಹಾಡ್ಬೇಕು ನಾವು? ನಾವು ಬೈಬೇಕಂದಂಗ ಐತಲ್ಲ ದೇವ್ರಿಗೇನ.
ಅದೇ ಆಯ್ತದ ಈಗ. ಇವ್ರು ಹಾಡ ಬಿಡೋ, ನಿಮ್ಮ ಮಂದಿನ ಹೊಟ್ಟೆ ಒಂಚೂರು ಏನೂ ಅರ್ಥ ಆಗಲ್ಲ. ಅದು ಗುಡಿ ಸುಮ್ಮನೆ ಹೆಸರೇ ಕಟ್ಕೊಂಡ್ ಕೂತಂಗ್ ಕಾಣ್ತಾರ.
ಹಲೋ. ಭಕ್ತಿಲ ಕರೆಯತೀನಿ ಬೀರಣ,
ಹೌದು ಹೌದು.
ಕರುಣಿಸಿ ಕಾಯೋ ತಂದೆ ಗಂಡನ. ಹಗಲು ಇರಳು ಗುರುವೇ ನಿಂದು ಮಾಡುವೆ ಧ್ಯಾನ. ಹಗಲು ಇರಳು ಗುರುವೇ ನಿಂದು ಮಾಡುವೆ ಧ್ಯಾನ.
ಇಲ್ಲ ಕರೆಯುತ್ತೇನೆ ಬೇರನ.
ಕರುಣಿಸಿ ಕಾಯ ತಂದೆ ಗಂಡನ.
ಹೌದು.
ಹಗಲು ಇರಳು ಗುರುವೇ ನಿಂದು ಮಾಡುವೆ ಧ್ಯಾನ. ಹಗಲು ಇರಳು ಗುರುವೇ ನಿಂದು ಮಾಡುವೆ ಧ್ಯಾನ. ಕರೆಯತೀನಿ ಬೀರಣ, ಕರುಣಿಸಿ ಕಾಯ ತಂದೆ ಗಂಡನ. ಹಗಲು ಇರಳು ಗುರುವೇ ನಿಂದು ಮಾಡುವೆ ಧ್ಯಾನ. ಹಗಲು ಇರಳು ಗುರುವೇ ನಿಂದು ಮಾಡುವೆ ಧ್ಯಾನ.
ಕರೆಯುತ್ತೇನೆ ಬೇರನ.
ಕರುಣಿಸಿ ಕಾಯ ತಂದೆ ಕಂದನ.
ಹಗಲು ಇರುಳು ಗುರುವೆಂದು ಮಾಡುವ ದಾನ. ಹಗಲು ಇರುಳು ಗುರುವೆಂದು ಮಾಡುವ ದಾನ.
ಅಷ್ಟಮದಕ್ಕ ಹಾಕ ಮುಗುದಾಣ, ಮೆಟ್ಟಿ ತುಳಿಯೋ ಕೆಟ್ಟ ಗುಣ, ಪೆಟ್ಟ ತಿಂದಾಗ ಹೊಳಿತಾರ ಚಿನ್ನ, ಸೂಟ ಮಾಡು ನೀ ಸುಣ್ಣ. ಅಷ್ಟಮದಕ್ಕ ಹಾಕ ಮುಗುದಾಣ, ಮೆಟ್ಟಿ ತುಳಿಯೋ ಕೆಟ್ಟ ಗುಣ, ಪೆಟ್ಟ ತಿಂದಾಗ ಹೊಳಿತಾರ ಚಿನ್ನ, ಸುಟ್ಟ ಮಾಡು ನೀ ಸುಣ್ಣ. ಎಲವಿಲ್ಲದ ನಾಲಿಗೈತಿ ಸಣ್ಣ, ಎಲವಿಲ್ಲದ ನಾಲಿಗೈತಿ ಸಣ್ಣ. ನನ್ನ ಮರೆತು ನೀ ಹೆಂಗ ಇರತಿ,
ಈ ಜೀವನ ಹೆಂಗ ಕಳಿತಿ?
ನನ್ನ ಮರೆತು ನೀ ಹೆಂಗ
ಇರತಿ, ಈ ಜೀವನ ಹೆಂಗ ಕಳಿತಿ?
ಭಕ್ತಿಲ ಕರೆಯತೇನೆ
ಕರುಣೇಶ ಕಾಯ ತಂದೆ ಕಂಡನೆ. ಹಗಲು ಇರುಳು ಗುರುವೆಂದು ಮಾಡುವ ದಾನ. ಹಗಲು ಇರುಳು ಗುರುವೆಂದು ಮಾಡುವ ದಾನ.
ಪರಿ ಪರಿ ಕಡೆ ನಮ್ಮವ ನಾರಾಯಣ, ಮೋಸದಿಂದ ಕಳಸಿ
ಆರ್ಯಣ, ತನ್ನ ಮಗಳ ಸಲುವಾಗಿ ಬೀರು ಹೊಡಿಬೇಕಂದ ನಿನ್ನ ಪ್ರಾಣ.
ಪರಿ ಪರಿ ಕಡೆ ನಮ್ಮವ ನಾರಾಯಣ, ಮೋಸದಿಂದ
ಕಳಸಿ ಆರ್ಯಣ, ತನ್ನ ಮಗಳ ಸಲುವಾಗಿ ಬೀರು ಹೊಡಿಬೇಕಂದ ನಿನ್ನ ಪ್ರಾಣ.
ಮಾಯನ ಹಾಲ ಕೊಡದು ಬೆಳೆದು
ಬೀರನ.
ಮಾಯನ ಹಾಲ ಕೊಡದು ಬೆಳೆದು
ವೀರನ.
ಏ ಹಗಲು ಇರಲು ಗುರುವೇ ನಿಂದು ಮಾಡು
ಧ್ಯಾನ.
ಹಗಲು ಇರಲು
ಗುರುವೇ ನಿಂದು ಮಾಡುವೆ ಧ್ಯಾನ.
ಕರೆಯತೇನೆ
ಕರುಣಿಸಿ ಕಾಯಕೊಂಡೆ ಬಂದನ. ಹಗಲು ಇರಲು ಗುರುವೇ ನಿಂದು ಮಾಡುವೆ ಧ್ಯಾನ. ಹಗಲು ಇರಲು ಗುರುವೇ ನಿಂದು ಮಾಡುವೆ ಧ್ಯಾನ.
ಪರಿಪರಿ ಕಡೆ ನಮ್ಮವ ನಾರಾಯಣ ಮೋಸದಿಂದ ಕಳಸಿ
ಯಾರಣ ತನ್ನ ಮಗಳ ಸಲುವಾಗಿ ಬೀರು ಹೊಡಿಬೇಕಂದನ ನಿನ್ನ ಪ್ರಾಣ.
ಮಾಯನ ಹಾಲ ಕುಡದು ಬೆಳೆದು
ವೀರನ.
ಮಾಯನ ಹಾಲ ಕುಡದು ಬೆಳೆದು
ವೀರನ.
ಏ ಹುಡುಗಿ ಎಲ್ಲಿ ಸಿಗತ್ತೆ ನಿನ್ನ ಜೋಡಿ ಮಾತಾಡುವುದೈತಿ, ಏ ಹುಡುಗಿ ಎಲ್ಲಿ ಸಿಗತ್ತೆ
ನಿನ್ನ ಜೋಡಿ ಮಾತಾಡುವುದೈತಿ. ಭಕ್ತನ ಕರೆಯತೇನೆ ಬೇರಣ. ಕರುಣೇಶ ಕಾಯತೇನೆ ವಂದನ. ಹಗಲು ಇರಲು ಗುರುವೇನೆಂದು ಮಾಡುವುದಾನ. ಹಗಲು ಇರಲು ಗುರುವೇನೆಂದು ಮಾಡುವುದಾನ.
ಕಂಚಳ ಮರದಾಗ ತೊಟ್ಟಿಲಿತ್ತು. ನಸ್ಕಿನ ಜಾವಪ್ಪ ಜಾವಕ್ಕ ತಾಯಿ ನೆನಪಾಗಿ ನನ್ನಪ್ಪ ಬೀರ ದೇವ್ರು ಅಳ್ತಿದ್ದ.
ಹೌದು, ಅತ್ತಿದ್ದ.
ಈ ಅಳು ದನಿ ಅಕ್ಕವ ಮಾಯವಾಗ ಕೇಳಿಸ್ತು.
ಹೌದು.
ಅಕ್ಕವ ಮಾಯವ ಆಡಗಳನ್ನ ಮೈಸ್ಗೊತ್ತು ಬಂದು ಆಲದ ಮರದಾಗ ನೋಡಿದ್ರು ಬೀರ್ ದೇವ್ರ ತೊಟ್ಟಲು ತೂಗುತ್ತಿತ್ತು.
ಬಂದು ಹೌದಪ್ಪ, ತೋಟ ತೂಗುತ್ತಿತ್ತು.
ತೊಟ್ಟಲು ತೂಗುತ್ತಿತ್ತು.
ಹಾ.
ಆ ಅಕ್ಕವ್ವ ಗಿಡ ಏರ್ಬೇಕಂತೇಳಿ ಪ್ರಯತ್ನ ಮಾಡಿದ್ಳು.
ಹೌದು.
ಅಕ್ಕವ್ಗ ಗಿಡ ಏರೋದಾಗ್ಲಿಲ್ಲ.
ಆಗ್ಲಿಲ್ಲ.
ಮಾಯವ
ಮಾಯವ್ವ
ಗುರುನಾಮ ಸ್ಮರಣೆಯನ್ನು ಮಾಡಿ ಆ ಆಲದ ಮರ ಏರ್ದ ಕಂಚಳ ಮರ ಏರ್ದಳು.
ಹಾ. ಹ್ಞೂ.
ಏರ್ದ ಕೂಡಲೇನೆ ಹೋಗಿ ತೊಟ್ಟಿಲಕ್ಕ ಕೈ ಹಾಕದ ಕೂಡಲೇನೆ ಏಳು ಹೆಡಿ ಆದಿಶೇಷ ಬಂದು ಅಡ್ಡ ನಿತ್ತ.
ಹೌದು, ಆಟ ನಿತ್ತ.
ಅಡ್ಡ ನಿತ್ತ ಕೇಳ್ತಾನ, ಯವ್ವಾ ನನಗೇನಾರ ಖೂನ ಕೊಟ್ಟು ಈ ತೊಟ್ಟಿಲು ಬಿಚ್ಚತ್ ಹೇಳ್ದ.
ಯಾನ ಕೇಳ್ತಾನ? ಯವ್ವ ಹೌದು, ತೊಟ್ಟಿಲಿ ಬಿಚ್ಚು ಅಂತ ಹೇಳ.
ಅವಾಗ ನನ್ನ ಅವ್ವ ಮಾಯವ್ವ ಏನ್ ಖೂನ ಕೊಟ್ಲತ್ತ ಕೇಳಿದ್ರ,
ಯಾನ ಕುನ ಕೊಟ್ಲು?
ನಾಗರ ಪಂಚಮಿ ದಿವಸ
ನಾಗರ ಪಂಚಮಿ ದಿವಸ
ನಾಡು ಮ್ಯಾಗಿನ ಬಾಲ್ಯರೆಲ್ಲ
ಹಾ
ಅವ್ರು ಗಂಡನ ಮನೆಗೆ ಹೋಗಿರ್ತಾರ.
ಹೌದು, ಹೋಗಿರ್ತಾರ.
ಗಂಡನ ಮನೆಗೆ ಬಂದು ಗಂಡನ ಮನೆಯಿಂದ ತವರು ಮನೆಗೆ ಬಂದು ನಿನಗ ನೂಲಿನ ದಾರ ಹಾಕಿ ಹಾಲು ಎರೆಯುವಂತ ಛಾಜ ನಿನಗ ಕೊಡ್ತೀನಿ ನಾಗಪ್ಪ ಅಂತ ಹೇಳಿ ಆ ತೊಟ್ಟಿಲು ಬಿಚ್ಚಿ ತಳಗ ಬಿಟ್ಳು ಮಾಯವ್ವ. ಏ ಕಾಕ ಸುಮ್ಮರ್ಕೊಂಡ್ರು ನೀ, ಎಲ್ಲರೂ ಸುಮ್ ಕೂತಾರ, ಏನ್ ಆಡೋದು? ಈ ಬೀರದೇವ್ರ ಜಾತ್ರೆ ಒಳಗ ಬೀರದೇವ್ರ ಸಾರಾಂಶನ ಬೇಡತ್ತಿಲ್ಲ ಓ ಪುಣ್ಯಾತ್ಮ, ಮತ್ತೆ ಯಾರು ಸಾರಾಂಶ ಹೇಳ್ಬೇಕು? ನಾನು ಪರಶುರಾಮನ್ ತರ್ಬೇಕು ಏನೇನ?
ಮುತ್ತೆಂದ ಹೇಳ್ರಿ ಸುಮ್ಮ.
ಪರಶುರಾಮಂದ ಆಟೆ ಅಂದ್ರ ಅದೇ ಏನು ಹೆಂಗ?
ಗುಡಿ ಕಟ್ಟ ಗುಡಿ ಅದ.
ಪರಶುರಾಮನ ಗುಡಿ ಅದ್ರಿ.
ಅದೇ ತಿಳಿಯೋದಿಲ್ಲ ಬಿಡೋದಿಲ್ಲ. ಏ ಇದು ಬೀರದೇವ್ರು ಸಣ್ಣಾಗಿದ್ದಾಗ ಯಾರ ಕೈದಿಂದ ಎಲ್ಲಿ ಬಂದ ಅನ್ನೋದು ಇದು ಸಾರಾಂಶದ ಹೋಗಕ್ಕ. ಇದು
ಹೌದು, ಹ್ಯಾಂಗ ಹೋಗನಿ?
ಏನಪ್ಪ ಹಿರಿಯ ಮನುಷ್ಯ ಆಗಿ.
ಹಾ ಹೌದೈ. ಹಾ ಕೊಡ್ದ ಅದು.
ಕಂಚನ ಮರದಾಗಿನ ತೊಟ್ಟಿಲ ತಳಗ ಬಿಟ್ಲು. ಆ ಕೂಸಿನ ರೂಪ ನೋಡಿ ಅಕ್ಕಗ ಮತ್ತು ಮಾಯವ್ಗ ಜಗಳ ನಡೀತು.
ಹೌದಪ್ಪ, ಹೌದು, ಜಗಳ ನಡೀತು.
ಈ ಕೂಸು ನನಗ ಬೇಕು ನನಗ ಬೇಕಂತೇಳಿ ಇಬ್ರು ಜಗಳ ಆಡಕತ್ರು.
ಹೌದು.
ಅಲ್ಲಿ ಯಾರು ಬಂದ್ರತ್ತ ಕೇಳಿದ್ರ, ಎರಳಿ ಗುಂತಿ ಅರಸು ಬಂದ ಅಲ್ಲಿ.
ಯಾರು? ಹೌದು, ಎಲ್ಲಿ ಗುತ್ತಿ ಅರಸು ಬಂದ.
ಬಂದು ಹೇಳ್ತಾನ,
ಯಾರು ಹೇಳ?
ಯವ್ವ ಯಾಕೆ ಜಗಳ ಆಡಕತ್ತೀರಿ?
ಹೌದು.
ಏನಾಗ್ಯದ ಅಂದ ಕೂಡಲೇನೆ ಈ ಕಂಚಳ ಮರದಾಗ ಒಂದು ತೊಟ್ಲದ, ತೊಟ್ಲದಾಗ ಒಂದು ಕೂಸದ, ಬಂಗಾರ ವರ್ಣದ ಕೂಸದ.
ಹಾ ಆದ.
ಈ ಕೂಸಿನ ಸಲುವಾಗಿ ನಾವು ಜಗಳ ಆಡಕತ್ತೀವಿ, ಈ ಕೂಸು ನನಗ ಬೇಕಾಗ್ಯದ ನನಗ ಬೇಕಾಗ್ಯದ ಅಂತೇಳಿ ಇಬ್ಬರದು ವಾದ ನಡೆದದ ಅಂದ ಕೂಡಲೇನೆ ಅವಾಗ ಎರಳಿ ಗುಂತಿ ಅರಸ ನ್ಯಾಯ ಮಾಡ್ತಾನ.
ಹೌದು, ಏನ್ ನ್ಯಾಯ ಮಾಡ್ತಾನೆಪ್ಪ?
ಏನು ನ್ಯಾಯ ಮಾಡ್ತಾನ ಅಂತ ಕೇಳಿದ್ರ, ಇಬ್ರು ಜಗಳ ಆಡಕ್ ಹೋಗ್ಬೇಡ್ರಿ, ಇಲ್ಲೇ ಮೂರು ಕಣ್ಣಿನ ಹುತ್ತದ,
ಹಾ ಜಗಳ ಆಡಬೇಡ್ರಿ. ಮೂರ್ ಕಣ್ಣಿನ ಹುತ್ತಾದ,
ಮೂರು ಕಣ್ಣಿನ ಹುತ್ತಿನ ಮ್ಯಾಲ ಒಯ್ದು ತೊಟ್ಟಲು ಇಡ್ತೀನಿ.
ಹೌದು, ಒಯ್ದು ತೊಟ್ಟಲ ಇಡ್ತೀನಿ.
ಯಾರು ಎದೆ ಹಾಲು ಹೋಗಿ ಬೀರ್ ದೇವ್ರ ಬಾಯಾಗಿ ಬೀಳ್ತಾವ ನೋಡು, ಅವಾಗ ಆ ಕೂಸ ನಿಮ್ಮ ಕೈ ವಶ ಆಗ್ತದ ಅಂತೇಳಿ ಆ ಅರಸ ನ್ಯಾಯ ಮಾಡ್ದ.
ಹೌದು, ನ್ಯಾಯ ಮಾಡ್ದ.
ಅಕ್ಕವ ಸುತ್ತ ಹಾಕಿದ್ರು, ಅಕ್ಕವನ ಹಾಲು ಬೀಳಿಲ್ಲ.
ಹಾ. ಬೀಳಲಿಲ್ಲ.
ಮಾಯವ ಗುರುನಾಮ ಸ್ಮರಣೆ ಮಾಡಿ,
ಮಾಡಿ
ಗುರುನಾಥನ ಸ್ಮರಣೆ ಮಾಡಿ ಒಂದು ಸುತ್ತ ಹಾಕಿದ್ಳು, ಎದಿ ಬಿಗದು.
ಹಾ. ಹೌದು.
ಎರಡು ಸುತ್ತ ಹಾಕಿದ್ಳು,
ಹಾಕುದು.
ಮೂರು ಸುತ್ತ ಹಾಕದ ಕೂಡಲೇನೆ ಆ ಮಾಯವನ ಎದಿ ಹಾಲು ಚರಾರ ಅಂತೇಳಿ ಬೀರಣ ದೇವ್ರ ಬಾಯಾಗ ಬಿದ್ದಾವ.
ಹಾ. ಹೌದಾ?
ಬೀರ್ ದೇವ್ರ ಬಾಯಾಗ ಬಿದ್ದ ಕೂಡಲೇನೆ ಆ ಬೀರ್ ದೇವ್ರ ಮಾಯವನ ಕೈವಶ ಆದ.
ಹೌದಪ್ಪ ಹೌದು.
ಮುಂದ ಮಾಯವನ ಕೈವಶ ಆಗಿ ಮುಂದ ಕ್ವಾಣೇಶ್ವರ ದೈತನ ಮರ್ದಾನ ಮಾಡಿದ್ರು.
ಮಾಡಿದ್ರು.
ಹಲವಾರು ದೈತರನ್ನ ಮರ್ದಾನ ಮಾಡಿ ಮುಂದೆ ಸವಿಲಾರ್ದಂತ ಶಿಶುಮಗನ ಪಡ್ಕೊಂಡು ಮುಂದೆ ಎಲ್ಲಿ ಉಳಿದ್ರು?
ಹೌದು. ಎಲ್ಲಿ ಉಳಿದ್ರು?
ಹಾ, ಹಾಡಮ್ರಿ ಬ್ಯಾಡ್ರಿ, ಅದೇ ಐತೇನ್ರಿ ಕಾಕ. ಒಬ್ರು ಹೇಳಿದ್ರು ಅಷ್ಟೇ, ಅವ್ರು ಅಷ್ಟು ಮಂದಿ ಹೇಳಕತ್ತಾರ, ಸುಮ್ ಕುಂದ್ರು ಓ ಪುಣ್ಯಾತ್ಮ. ಹುಳ ಬುಕ್ರಕತ್ತ. ಕೇಸು ರಾಜಗ ಎತ್ತ ಮಾರುಣ ಸಂಚಾರ ಮಾಡುತ್ತ ಸಿದ್ಧ ಬೀರಣ
ಬಗಲಿಗೆ ಹಾಕ್ಯನ ಭಂಡಾರ ಭರಣ ರೋಗ ಮಾಡಿದ ನೀವರ್ಣ.
ಕೇಸು ರಾಜಗ ಎತ್ತ ಮಾರುಣ ಸಂಚಾರ ಮಾಡುತ್ತ ಸಿದ್ಧ ಬೀರಣ್ಣ
ಬಗಲಿಗೆ ಹಾಕ್ಯನ ಭಂಡಾರ ಭರಣ ರೋಗ ಮಾಡಿದ ನೀವರ್ಣ.
ಕೇಸುರಾಜ ಗುರುವಿಗೆ ಮಾಡಿ
ಶರಣ
ಕೇಸುರಾಜ ಗುರುವಿಗೆ ಮಾಡಿ
ಶರಣ.
ನನ್ನ ಹೃದಯ, ನನ್ನ ಹೃದಯ, ನನ್ನ ಹೃದಯ ರಾಜ.